ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನಂಬಲೇ ನಾ ನಿನ್ನ ನಗೆಯ ಪಾರ್ಟ್ ನೈನ್. ನೀನು ಬಂದಿದ್ದಕ್ಕೆ ನನಗೂ ಸ್ವಲ್ಪ ಧೈರ್ಯ ಬಂತು ಮಾಧವಿ. ನೋಡು, ಇನ್ಮೇಲೆ ನೀನು ಹೀಗೆ ಹೆದರಿಕೊಂಡರೆ ಆಗಲ್ಲ, ಧೈರ್ಯವಾಗಿರುವುದನ್ನು ಕಲಿತುಕೋ. ಯಾವಾಗಲೂ ನಾನೇ ಇರಲ್ಲ ನಿನ್ನ ಜೊತೆಗೆ. ನಿನಗೇನು ಹೇಳಬೇಕು, ಏನು ಮಾಡಬೇಕು ಅದನ್ನು ಧೈರ್ಯವಾಗಿ ಹೇಳೋದನ್ನು ಮಾಡೋದನ್ನು ಕಲಿತುಕೋ. ನೀನು ಎಲ್ಲದಕ್ಕೂ ಹೀಗೆ ಹೆದರಿಕೊಂಡಿದ್ದರೆ ಮುಂದೆ ನಿನಗೆ ತುಂಬ ಕಷ್ಟ ಆಗುತ್ತೆ ಸಹನಾ. ಮಾಧವಿ ಹೇಳೋದು ನಿಜಾನೇ, ನಾನು ಇನ್ನು ಮೇಲಾದರೂ ಧೈರ್ಯವಾಗಿರುವುದನ್ನು ಕಲಿತುಕೊಳ್ಳಬೇಕು ಅಂದುಕೊಂಡಳು. ಸರಿ ಕಣೆ, ಇನ್ನು ಮೇಲೆ ಹಾಗೆ ಇರೋಕೆ ಪ್ರಯತ್ನಿಸುತ್ತೇನೆ. ಹೋಗಲಿ ಬಾ, ನಿನಗೆ ಬರೀ ನನ್ನ ತೊಂದರೆಗಳನ್ನು ಸಾಲ್ವ್ ಮಾಡೋದೇ ಆಯಿತು. ಊಟ ಮಾಡು, ಇವತ್ತು ನಿನಗೆ ಇಷ್ಟವಾದ ಪೂರಿ ಸಾಗು ಅನ್ನ ಸಾರು ಮಾಡಿದ್ದೇನೆ. ಸರಿ ನಡಿ, ನನಗೂ ತುಂಬ ಹಸಿವಾಗ್ತಿದೆ ಅಂತ ಎದ್ದಳು ಮಾಧವಿ. ಊಟ ಮಾಡುತ್ತಾ ಹೇಳಿದಳು, ಸ್ಕೂಲಿನಲ್ಲಿ ಇರುವವರೆಗೂ ಹೇಗೋ ಟೈಮ್ ಪಾಸ್ ಆಗಿಬಿಡುತ್ತೆ. ಮನೆಗೆ ಬಂದ ಮೇಲೆ ನಾನು ಹೀಗೆ ಇದ್ದರೆ ಏನೋ ಆಗಿಬಿಡುತ್ತೇನೇನೋ ಅನಿಸುತ್ತೆ. ಅದಕ್ಕೆ ಯಾವುದಾದರೂ ಆನ್ಲೈನ್ ಕೋಚಿಂಗ್ ತಗೊಂಡು ಕರೆಸ್ಪಾಂಡೆನ್ಸಲ್ಲಿ ಏನಾದರೂ ಓದಬೇಕು ಅಂತಿದ್ದೀನಿ. ಓ ವೆರಿ ಗುಡ್ ಸಹನಾ, ಏನು ಓದಬೇಕು ಅಂತ ಇದ್ದೀಯಾ? ಎಂ ಬಿ ಎ ಮಾಡೋಣ ಅಂತ ಇದ್ದೀನಿ. ಹೌದಾ, ಒಳ್ಳೆಯದು. ಆಮೇಲೆ ಬೇರೆ ಯಾವುದಾದ್ರೂ ಒಳ್ಳೆ ಕಂಪನಿಯಲ್ಲಿ ಕೆಲಸ ಸಿಗುತ್ತೆ. ಆಲ್ the best. ಇನ್ನೇನಾದರೂ ಬೇಕಾದರೆ ಫೋನ್ ಮಾಡು. ಹೀಗೆ ದಿನಗಳು ಉರುಳುತ್ತಿದ್ದವು. ಅವರ ಕೆಲಸವನ್ನು ಮೆಚ್ಚಿ ಅವಳಿಗೆ ಅಪಾಯಿಂಟ್ಮೆಂಟ್ ಲೆಟರನ್ನು ಕೊಟ್ಟಿದ್ದರು. ಸಹನಾಗೆ ಈಗ ಕೆಲಸ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿತ್ತು. ಮನೆಯಲ್ಲಿ ಬಿಡುವಿದ್ದಾಗಲೆಲ್ಲ ಓದಿಕೊಳ್ಳುತ್ತಿದ್ದಳು. ಅಪ್ಪ ಅಮ್ಮನ ಮನೆಗೆ ಆಗಾಗ ಹೋಗುವುದು ಬರುವುದು ಆಗುತ್ತಿತ್ತು. ರಮ್ಯಾಗೆ ಮಗ ಹುಟ್ಟಿದ್ದ. ಅವನಿಗೆ ವಿನಯ್ ಎಂದು ಹೆಸರಿಟ್ಟಿದ್ದರು. ಅಲ್ಲಿಗೆ ಹೋದಾಗ ಮಾನ್ವಿ ಅವನ ಜೊತೆ ಆಡುತ್ತಿದ್ದಳು. ಅದಾಗಲೇ ಸಹನಾ ಕೆಲಸಕ್ಕೆ ಸೇರಿ ಎರಡೂವರೆ ವರ್ಷಗಳಾಗುತ್ತಾ ಬಂದಿತ್ತು. ಅವಳ ಎಂ ಬಿ ಎ ಮುಗಿದಿತ್ತು. ಒಂದು ಸಂಜೆ ಮನೆಯ ಕೆಲಸ ಮುಗಿಸಿ ಮಾನ್ವಿಯನ್ನು ಕರೆದುಕೊಂಡು ಅಂಗಡಿಗೆ ಹೋಗಿದ್ದ ಸಹನಾ ಹಣ್ಣುಗಳನ್ನು ಕೊಳ್ಳಲು ಗಾಡಿಯ ಹತ್ತಿರ ಬಂದಳು. ಅಷ್ಟರಲ್ಲಿ ಆಯ್ತಾ ಮೇಡಮ್ ಶಾಪಿಂಗ್ ಅಂದಿದ್ದು ಕೇಳಿ ಯಾರಿದು ಎಂದು ಹಿಂತಿರುಗಿದಾಗ ರಾಜನ್ ನಿಂತಿದ್ದರು. ನೀವೇನು ಇಲ್ಲಿ ಎಂದಾಗ, ಎಲ್ಲೋ ಹೋಗಿದ್ದೆ ಮೇಡಮ್, ನಿಮ್ಮನೆ ಕಡೆಯಿಂದನೇ ಹೋಗಬೇಕು ಅಲ್ವಾ ಮೇಡಮ್, ನಿಮ್ಮನ್ನು ನೋಡಿದೆ ಹಾಗೆ ನಿಂತುಕೊಂಡೆ ಅಷ್ಟೇ ಎಂದರು. ನಿಮ್ಮ ಮಗಳ? ಏನು ನಿನ್ನ ಹೆಸರು? ನನ್ನ ಹೆಸರು ಮಾನ್ವಿ. ಸರಿ ಸರ್, ನಾನು ಹೊರಡುತ್ತೇನೆ. ಏನು ಮೇಡಮ್, ಇಷ್ಟು ಹತ್ತಿರ ಬಂದಿದ್ದೀನಿ, ಮನೆಗೆ ಕರೆಯಲ್ವಾ? ಅದು ಸರ್, ಇವತ್ತು ಲೇಟ್ ಆಯ್ತಲ್ಲ, ಅದಕ್ಕೆ ಬೇಗ ಹೋಗಬೇಕು. ಇನ್ನು ಗಂಟೆ ಏಳು, ನಾನೇನು ಊಟಕ್ಕೆ ಬರಲ್ಲ ಬಿಡಿ ನಿಮ್ಮ ಮನೆಗೆ.
ಹಾಗೇನಿಲ್ಲ ಸರ್, ಬನ್ನಿ ಎಂದಳು. ರಾಜನ್ನೊಂದಿಗೆ ಮನೆಗೆ ಬಂದಾಗ ಅಕ್ಕಪಕ್ಕದ ಕೆಲವರ ಕಣ್ಣು ಇವಳ ಮೇಲೆಯೇ ನೆಟ್ಟಿತ್ತು. ಮನೆಯ ಬೀಗ ತೆಗೆಯುವಾಗ ನಿಮ್ಮ ಹಸ್ಬೆಂಡ್ ಇಲ್ಲಿ ಇಲ್ವಾ ಎಂದಾಗ ಬನ್ನಿ ಸರ್ ಒಳಗೆ ಎಂದಳು. ಮನೆಯ ಒಳಗೆ ಕಣ್ಣಾಡಿಸಿದ ರಾಜನ್ ನಿಮ್ಮ ಹಸ್ಬೆಂಡ್ ಎಲ್ಲಿ ಹೋಗಿದ್ದಾರೆ ಮೇಡಂ? ನನ್ನ ಹಸ್ಬೆಂಡ್ ಅವರು ತೀರಿ ಹೋಗಿ ಮೂರು ವರ್ಷ ಆಗುತ್ತಾ ಬಂತು sir. Oh I am sorry, ನಿಮಗೆ ಬೇಜಾರು ಮಾಡಿಬಿಟ್ಟೆ ಅನ್ಸುತ್ತೆ. ಪರ್ವಾಗಿಲ್ಲ ಸರ್, ಕಾಫಿ ಕೊಡ್ಲಾ? ನಿಮ್ಮ ಕೈ ಕಾಫಿ ಕುಡಿಯೋಕು ಅದೃಷ್ಟ ಮಾಡಿರಬೇಕು. ಪಾಪ ನಿಮ್ಮ ಹಸ್ಬೆಂಡ್ಗೆ ಇಷ್ಟು ಬೇಗ ಅದೃಷ್ಟ ಇಲ್ಲದ ಹಾಗೆ ಆಯ್ತು. ಸಹನಾ ಮರು ಮಾತನಾಡದೆ ಕಾಫಿ ಮಾಡಿಕೊಟ್ಟಳು. ಕಾಫಿ ಕುಡಿದು ಅವಳನ್ನೇ ನೋಡುತ್ತಾ ಬರ್ತೀನಿ ಮೇಡಂ ಎಂದು ರಾಜನ್ ಎದ್ದು ಹೋದನು. ಸಹನಾಗೆ ಇತ್ತೀಚಿನ ವರ್ಷಗಳಲ್ಲಿ ಈ ಗಂಡಸರ ಮೈಮೇಲೆ ಹರಿದಾಡುವ ನೋಟಗಳನ್ನು ಕಂಡರೆ ಭಯವಾಗುತ್ತಿತ್ತು. ಇವಳು ಒಬ್ಬಳೇ ಇರುವುದ ಎಂದು ಗೊತ್ತಾದರೆ ಸಾಕು ಹುಡುಗರು ನೋಡುವ ರೀತಿ, ಮಾತನಾಡಿಕೊಳ್ಳುತ್ತಿದ್ದ ರೀತಿಗೆ ಅವಳಿಗೆ ಒಮ್ಮೊಮ್ಮೆ ಕೋಪ ಬಂದರೆ ಒಮ್ಮೊಮ್ಮೆ ಅಸಹ್ಯವೆನಿಸುತ್ತಿತ್ತು. ನಾನು ಬೇರೆಯವರಿಗೆ ನನ್ನ ಗಂಡ ಸತ್ತಿರುವ ವಿಷಯ ಹೇಳಬಾರದು ಅಂದುಕೊಂಡರೂ ಗೊತ್ತಾಗುವ ಹಾಗೆ ಆಗುತ್ತೆ. ಇನ್ನು ಮುಂದೆ ಏನೇನು ಕಾದಿದೆಯೋ ನನಗೆ ಎಂದುಕೊಂಡಳು. ಸಹನಾ ಹೆದರಿಕೊಂಡ ಹಾಗೆಯೇ ರಾಜನ್ ಇತ್ತೀಚೆಗೆ ಸಹನಾ ತನ್ನ ಪಾಡಿಗೆ ತಾನು ಕೆಲಸ ಮಾಡುತ್ತಿದ್ದರೂ ಸಹ ಅವಳ ಬಳಿ ಮಾತನಾಡಲು ಏನಾದರೂ ನೆಪ ಮಾಡಿಕೊಂಡು ಬರುತ್ತಿದ್ದರು. ಅವರಿಗೆ ಮದುವೆಯಾಗಿ ಮಕ್ಕಳಿದ್ದರೂ ಅವರೆಲ್ಲ ಚೆನ್ನೈನಲ್ಲಿ ಇದ್ದರು. ಅವಳು ಮನೆಗೆ ಹೋಗುವ ಸಮಯಕ್ಕೆ ಸರಿಯಾಗಿ ಅವಳ ಹಿಂದೆ ಬರುತ್ತಿದ್ದರು. ಬನ್ನಿ ಮೇಡಂ ಡ್ರಾಪ್ ಮಾಡ್ತೀನಿ ಅಂತಿದ್ದರು. ಅವಳು ಬೇಡ ಅಂತ ಹೇಳಿದರೂ ಕೆಲವು ದಿನಗಳಾದ ಮೇಲೆ ಮತ್ತೆ ಅದೇ ಕಥೆ. ಅವಳಿಗೆ ಹೇಳಿ ಬೇಜಾರಾಗಿತ್ತು. Madam you are so beautiful, ಈ ಸೀರೆಯಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತೀರಾ ಗೊತ್ತಾ, ಅಮೇಜಿಂಗ್ ಅಂತಿದ್ದರು. ಸಹನಾ ಆ ಓನರ್ ಕಾಟ ತಪ್ಪಿತು ಅಂದರೆ ಇವನ ಕಾಟ ಶುರುವಾಯಿತು. ಇವನಿಗೆ ಮದುವೆ ಆಗಿ ಮಕ್ಕಳಿದ್ದರೂ ಹೀಗೆ ಮಾಡ್ತಾನಲ್ಲ, ಏನು ಮಾಡೋದು? ಮತ್ತೆ ಮಾಧವಿ ಹತ್ತಿರ ಹೇಳಿದರೆ ನಿನಗೆ ಜೋರು ಮಾಡಿ ಹೇಳೋಕೆ ಬರಲ್ವಾ ಅಂತಾಳೆ. ಇನ್ನು ಪ್ರಿನ್ಸಿಪಾಲ್ಗೆ ಕಂಪ್ಲೇಂಟ್ ಕೊಡೋಣ ಅಂದರೆ ಇವರು ತುಂಬ ವರ್ಷದಿಂದ ಅವರಿಗೆಲ್ಲ ಅಚ್ಚುಮೆಚ್ಚಿನ ಟೀಚರ್. ನನ್ನ ಮಾತು ನಂಬುತ್ತಾರಾ? ಆಮೇಲೆ ಅವರೇ ನನ್ನ ಮೇಲೆ ಏನಾದರೂ ಹೇಳಿದರೆ ಇರೋ ಕೆಲಸನೂ ಕಳ್ಕೊಂಡ್ರೆ ಅದೂ ಕಷ್ಟ. ಅಥವಾ ಆಮೇಲೆ ಇಲ್ಲಿ ಕೆಲಸ ಮಾಡೋಕೂ ನನಗೆ ಕಷ್ಟ ಆಗಬಹುದು ಅಂದುಕೊಂಡಳು. ಒಂದು ದಿನ ಸಾಯಂಕಾಲ ಮನೆಗೆ ಹೋಗುವಾಗ ಸಿಕ್ಕಿದ ರಾಜನ್, ಸಹನಾ ಬನ್ನಿ ಡ್ರಾಪ್ ಮಾಡ್ತೀನಿ ಎಂದರು. ಇಲ್ಲ ಸರ್ ಬೇಡ, ನಾನು ಬಸ್ಸಿನಲ್ಲಿ ಹೋಗ್ತೀನಿ. ಬನ್ನಿ ನಾಳೆ ರಜೆ ಇದೆಯಲ್ಲ, ಎಲ್ಲಾದರೂ ಹೋಗಿ ಬರೋಣ ಅಂತ ಕರೆದರು. ಸರ್ ನನಗೆ ಅದೆಲ್ಲ ಇಷ್ಟ ಆಗಲ್ಲ, ನಾನು ಎಲ್ಲೂ ಬರೋಲ್ಲ.
ಸಹನಾ ಪ್ಲೀಸ್, ನೀವು ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲ್ಲ. ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ. ನನ್ನ ಹೆಂಡತಿಯನ್ನು ಮದುವೆ ಆಗೋಕೆ ನನಗೆ ಇಷ್ಟನೇ ಇರಲಿಲ್ಲ. ನಮ್ಮ ಮನೆಯವರ ಬಲವಂತಕ್ಕೆ ಮದುವೆಯಾಗಿದ್ದು. ನಿಮ್ಮನ್ನು ನೋಡಿದಾಗಿನಿಂದ ನನಗೆ ನೀವು ತುಂಬ ಇಷ್ಟ ಆಗಿಬಿಟ್ಟಿದ್ದೀರಿ. ಸರ್, ನೀವು ಮದುವೆ ಆಗಿರುವವರು, ಮಕ್ಕಳು ಇರುವವರು, ಈ ಥರ ಮಾತನಾಡುವುದು ಸರಿನಾ? ನಾನು ಹೇಳಿದೆನಲ್ಲ ಸಹನಾ, ನನಗೆ ಆ ಮದುವೆ ಇಷ್ಟ ಇರಲಿಲ್ಲ ಅಂತ. ಸರ್, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ದಯವಿಟ್ಟು ಇದೇ ಕೊನೆ, ಇನ್ಯಾವತ್ತೂ ನನ್ನ ಹತ್ತಿರ ಇಂತಹ ವಿಷಯ ಮಾತನಾಡಬೇಡಿ. ನನಗೆ ನೀವು ಒಳ್ಳೆಯ ಟೀಚರ್ ಅನ್ನುವ ಗೌರವ ಇದೆ. ಆಮೇಲೆ ನಾನು ನಿಮ್ಮ ಜೊತೆ ಮಾತನಾಡುವುದೇ ಬಿಡಬೇಕಾಗುತ್ತದೆ. ಸಹನಾ ಪ್ಲೀಸ್, ಹಾಗೆ ಮಾಡಬೇಡಿ, ನನ್ನ ಮಾತನಾಡಿಸುವುದು ಬಿಡಬೇಡಿ. ನಾನು ನಿಮಗೋಸ್ಕರ ಕಾಯುತ್ತಾ ಇರುತ್ತೇನೆ. ನಾನು ಬರ್ತೀನಿ ಸರ್, ಬಾಯ್ ಎಂದು ಹೇಳಿ ಬಸ್ ಹತ್ತಲು ಹೊರಟಳು. ರಾಜನ್ ಕಾಟ ಹೀಗೆ ಮುಂದುವರೆದಿತ್ತು. ಎಲ್ಲಿ ಸಿಕ್ಕಿದರೂ ಅವನು ಅವಳನ್ನು ಮಾತನಾಡಿಸಲು ಪ್ರಯತ್ನಿಸುತ್ತಿದ್ದ. ಸಹನಾ ಹೆಚ್ಚು ಮಾತನಾಡದೆ ಸುಮ್ಮನೆ ಬರುತ್ತಿದ್ದಳು. ಆದರೂ ಅವನು ಅವಳನ್ನು ಬಿಡದೆ ಹಿಂಬಾಲಿಸುತ್ತಿದ್ದ. ಇವತ್ತಿನಿಂದ ಹೇಗೆ ತಪ್ಪಿಸಿಕೊಳ್ಳುವುದು? ಥೂ, ಯಾಕೆ ಈ ಥರ ಕಾಟ ಕೊಡುತ್ತಾರೋ? ಒಂಟಿ ಹೆಂಗಸು ಅಂದರೆ ಅವರ ಪಾಡಿಗೆ ಅವರಿಗೆ ಇರೋಕೆ ಬಿಡೋಲ್ಲ. ನಾನೇನೋ ಸ್ವಲ್ಪ ಓದಿದ್ದೇನೆ, ಯಾವುದೋ ಒಂದು ಕೆಲಸಕ್ಕೆ ಹೋಗುತ್ತಿದ್ದೇನೆ. ಆದರೂ ನನಗೆ ಇಷ್ಟು ತೊಂದರೆ ಆಗಬೇಕಾದರೆ ಇನ್ನು ಬೇರೆ ಕೂಲಿ ಮಾಡುವ ಬಡ ಹೆಂಗಸರು, ಗಾರ್ಮೆಂಟ್ಗೆ ಹೋಗುವ ಹೆಂಗಸರಿಗೆಲ್ಲ ಹೇಗೆ ತೊಂದರೆ ಕೊಡಬಹುದು? ಎಲ್ಲೇ ಹೋದರೂ, ಎಂತಹ ಹುದ್ದೆಯಲ್ಲಿದ್ದರೂ ಒಂಟಿ ಹೆಣ್ಣು ಅಂದರೆ ಅವರ ಧೋರಣೆಗಳೇ ಬದಲಾಗಿ ಬಿಡುತ್ತೆ ಅನ್ಸುತ್ತೆ. ಇಂತಹ ಎಷ್ಟು ಜನ ಹೆಣ್ಣು ಮಕ್ಕಳಿದ್ದಾರೋ, ಅವರ ಸಂಕಟಗಳನ್ನು ಹೇಳಿಕೊಳ್ಳಲೂ ಆಗದೆ, ಅನುಭವಿಸಲೂ ಆಗದೆ ನರಳುತ್ತಿರುವವರು. ಇಂಥವರಿಗೆಲ್ಲ ಆಸರೆಯಾಗುವಂತಹ ಒಂದು ಸಂಘ ಸಂಸ್ಥೆ ಅಂತ ಇದ್ದರೆ ಇರಬಹುದೇನೋ ಬೇಕಾದಷ್ಟು. ಆದರೆ ಅದು ಎಲ್ಲರಿಗೂ ಸಿಗುತ್ತಾ ಇದೆಯೇ? ಒಂದೊಂದು ಸಾರಿ ಅನಿಸುತ್ತೆ, ಇಂತಹವರಿಗೆಲ್ಲ ಉಪಯೋಗ ಆಗುವಂತಹ, ಅವರ ಜೀವನಕ್ಕೆ ದಾರಿಯಾಗುವ ಒಂದು ಸಂಸ್ಥೆ ನಾನು ಮಾಡುವ ಹಾಗಿದ್ದರೆ ಎಷ್ಟೋ ಚೆನ್ನಾಗಿರುತ್ತಿತ್ತು. ಯೋಚಿಸುತ್ತಾ ಡೈರಿ ಬರೆಯುತ್ತಿದ್ದ ಸಹನಾಗೆ ಮಾನ್ವಿ ಬಂದು ಅಮ್ಮ ನನಗೆ ನಿದ್ದೆ ಬರುತ್ತಿದೆ ಎಂದು ಅವಳನ್ನು ಅಲ್ಲಾಡಿಸಿದಾಗ ತಿಳಿದಿದ್ದು ಆಗಲೇ ರಾತ್ರಿ ಹತ್ತು ಗಂಟೆ ಆಗಿದೆ ಅಂತ. ಸಹನಾ ಎಲ್ಲಾದರೂ ಬೇರೆ ಕಡೆ ಕೆಲಸಕ್ಕೆ ಸೇರಬೇಕು ಅಂತ ಯೋಚಿಸುತ್ತಿದ್ದಳು. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.